ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಇವತ್ತಿನ ಡಿಸೈನ್ನ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದು ಸಣ್ಣ ಇನ್ಫಾರ್ಮೇಷನ್ ಹೇಳಬೇಕಿತ್ತು. ಏನಂದರೆ, ನನಗೊಬ್ಬರು ಸಿಸ್ಟರ್ ಕೇಳ್ತಾಯಿದ್ರು, ಸೀರೆನ ಯಾವ ರೀತಿ ಇಟ್ಕೊಂಡು ನಾವು ಡಿಸೈನ್ನ ಸ್ಟಾರ್ಟ್ ಮಾಡಬೇಕು ಅಂತ ಕೇಳಿದರು. ಗೊತ್ತಾಗ್ತಾ ಇಲ್ಲ ಯಾವ ರೀತಿ ಹಾಕಿ ಮಾಡೋದು ಅಂತ ಅಂತನ. ಸೊ ಅವರಿಗೆ ನಾನು ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ಕೊಡೋಣ ಅಂತ ಅಂದ್ಕೊಂಡು ಅದನ್ನು ಕೊಟ್ಟು ಆಮೇಲೆ ನಾನು ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಏನಂದರೆ, ನಾವು ಇವಾಗ ಸ್ಯಾರಿನ ಮಡಿಸಿದಾಗ ಹೆಂಗಿರುತ್ತೆ, ಈ ರೀತಿ ರೈಟ್ ಸೈಡ್ಗೆ ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಇದು ಬಂದು ನೋಡಿ ರೈಟ್ ಸೈಡು ಸ್ಯಾರಿಯ ಮೇಲ್ಭಾಗ ನಾವು ಉಟ್ಕೊಂಡಾಗ ಯಾವ ರೀತಿ ಉಟ್ಕೋತೀವಲ್ಲ ಸೇಮ್ ಅದೇ ಥರ ಇರುತ್ತೆ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿರೋದನ್ನ ನಾವು ಓಪನ್ ಮಾಡಿದಾಗ ಪಲ್ಲು ಪಾರ್ಟ್ ಏನಿರುತ್ತೆ ಅದೀಗ ನಮಗೆ ರಾಂಗ್ ಸೈಡಲ್ಲಿರುತ್ತೆ. ಈ ರೀತಿ ರಾಂಗ್ ಸೈಡಲ್ಲಿ ಈ ಥರ ಇರುತ್ತೆ ನಮಗೆ. ಇದು ಬಂದು ರೈಟ್ ಸೈಡು, ಇದು ಬಂದು ರಾಂಗ್ ಸೈಡು. ಸೊ ಈ ರೀತಿ ಇದ್ದಾಗ ಕ್ರೋಶ ವರ್ಕ್ನ ಮಾಡಬೇಕಾದ್ರೆ ಸೀರೆನ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲ್ಭಾಗದಿಂದ ನಾವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತೀವಲ್ವ. ಸೊ ಇವಾಗ ನಮಗೆ ಕ್ರೋಶ ವರ್ಕ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ನೋಡಿ, ಇವಾಗ ಇದು ನಾನು ಆಗಲೇ ಹೇಳಿದಾಗೆ ರಾಂಗ್ ಸೈಡು, ಇದು ರೈಟ್ ಸೈಡು. ನಾವೇನು ಮಾಡಬೇಕು, ಇದನ್ನು ನಮ್ಮ ಕಡೆ ಹಿಂಗೆ ತಗೋಬೇಕು. ಈ ರೀತಿ ಇಟ್ಕೊಂಡು ರೈಟ್ ಸೈಡ್ಗೆ ಇಲ್ಲಿಂದ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಮೇಲಿನ ಭಾಗ ನಮಗೆ ರಾಂಗ್ ಸೈಡಲ್ಲೇ ಇರುತ್ತೆ, ಬಟ್ ಈ ಒಂದು ಪಾರ್ಟ್ನ ನಾವೇನು ಮಾಡಬೇಕು, ನಮ್ಮ ಕಡೆ ತಿರುಗಿಸ್ಕೋಬೇಕು. ಅಂದರೆ ರೈಟ್ ಸೈಡ್ ಇರೋವಂಥ ಪಾರ್ಟ್ನ ನಮ್ಮ ಕಡೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ನೋಡಿ, ಇದು ನನ್ನ ರೈಟ್ ಹ್ಯಾಂಡು. ಇಲ್ಲಿಂದ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಅದೇ ನೀವು ಬೇಬಿ ಕುಚ್ಚನ್ನು ಹಾಕೋತೀರಾ ಅಂತ ಅಂದ್ಕೊಳ್ಳಿ, ನಮಗೆ ಈ ರೀತಿ ಇಟ್ಕೊಂಡು ಬೇಬಿ ಕುಚ್ಚನ್ನ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ನಾವು ಹಿಂಗೇ ಸ್ಟಾರ್ಟ್ ಮಾಡಬೇಕು. ನೋಡಿ, ನಾವು ಹೀಗೆ ಸ್ಟಾರ್ಟ್ ಮಾಡಬೇಕಲ್ವ, ಇದು ರಾಂಗ್ ಸೈಡ್ ಇರುತ್ತಲ್ಲ, ಈ ರೀತಿ ಮಾಡೋದಕ್ಕೆ ಬರೋದಿಲ್ಲ. ಆವಾಗ ಏನು ಮಾಡಬೇಕು ಅಂತಂದರೆ, ಸ್ಯಾರಿನ ಸೇಮ್ ಇದೇ ಥರನೇ ಇರುತ್ತೆ, ಈ ರೀತಿ ಟರ್ನ್ ಮಾಡ್ಕೋತೀವಿ. ಟರ್ನ್ ಮಾಡಿದಾಗ ಏನಾಗುತ್ತೆ ನಮಗೆ, ಇದು ನೋಡಿ ಕರೆಕ್ಟಾಗಿ ರೈಟ್ ಸೈಡಿಗೆ ಬಂತು. ಸೊ ಈಗ ನಾವು ಬೇಬಿ ಕುಚ್ಚನ್ನು ಹಾಕಬೇಕು ಅಂದರೆ ನೀವು ಈ ಕಡೆಯಿಂದನಾದರೂ ಈ ಎಡ್ಜಿಂದನಾದರೂ ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು, ಲೆಫ್ಟ್ ಸೈಡ್ ಎಡ್ಜಿಂದನಾದರೂ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ನಮ್ಮ ಕಂಫರ್ಟಬಲ್ ಯಾವ ರೀತಿ ಬೇಕಾದರೂ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೋಬೋದು. ಅಂದರೆ ನಾನು ಹೇಳ್ತಾ ಇರೋದು ಬೇಬಿ ಕುಚ್ಚಿಗೆ, ಇವಾಗ ಹೇಳ್ತಾ ಇರೋದು ಬೇಬಿ ಕುಚ್ಚದು.
ಈ ರೀತಿ ನಮಗೆ ನೀಡಲ್ಲಿ ಇಟ್ಬಿಟ್ಟು ಹಿಂಗೆ ತೊಗೊಂಡಾಗ ನಮಗೆ ಸೀರೆ ಅನ್ನೋದು ನೋಡಿ ರೈಟ್ ಸೈಡಲ್ಲಿರಬೇಕು, ಕೆಳಗಡೆ ಪಾರ್ಟು ರಾಂಗ್ ಸೈಡ್. ಈ ರೀತಿ ನಾವು ಡಿಸೈನ್ನ ಹಾಕೋಬೇಕಾಗುತ್ತೆ. ಫ್ರೆಂಡ್ಸ್, ಗೊತ್ತಾಗಿ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಈಗ ಡಿಸೈನ್ ಯಾವ ರೀತಿ ಸ್ಟಾರ್ಟ್ ಮಾಡೋದು ಅಂತಲೂ ತಿಳಿಸ್ಕೊಡ್ತೀನಿ. ನಾನಿವತ್ತು ಬೇಬಿ ಕುಚ್ ಡಿಸೈನೇ ಈ ನಡುವೆ ಜಾಸ್ತಿ ಮಾಡ್ತಾ ಇರೋದ್ರಿಂದ ನಾನು ಈ ರೀತಿಯೇ ಸ್ಯಾರಿನ ಇಟ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಇವಾಗ ನಾನು ಹೇಳಿದ್ದು ಸಿಂಪಲ್ ವಿಷಯ ಅಂತ ಅನ್ನಿಸ್ಬೋದು. ಆದರೆ ಈ ಸಿಂಪಲ್ ವಿಷಯನೇ ಕೆಲವ್ರಿಗೆ ಗೊತ್ತಾಗಿರಲ್ಲ. ಹಂಗಾಗಿ ಅವ್ರಿಗೆ ಕೆಲಸ ಮಾಡೋ ಇಂಟ್ರೆಸ್ಟ್ ಇದ್ರೂ, ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ರೂ ಇಂಥ ಸಣ್ಣ ಪುಟ್ಟ ವಿಷಯಗಳಿಂದ ಅವರು ವರ್ಕ್ ಮಾಡದೇ ಇರೋ ಹಾಗೆ ಆಗಿರುತ್ತೆ. ಸೊ ಹಾಗಾಗಿ ಯಾವ ರೀತಿ ಇಟ್ಕೊಂಡು ಹಾಕ್ಕೋಬೇಕು ಅಂತನ ತಿಳಿಸ್ಕೊಟ್ಟೆ. ಸೊ ಯಾರಾದರೂ ಗೊತ್ತಿರೋರಿದ್ದರೆ ದಯವಿಟ್ಟು ಅದಕ್ಕೂ ಒಂದು ಕಮೆಂಟ್ ಹಾಕಬೇಡಿ, ಇದೇನು ದೊಡ್ಡ ವಿಷಯನ ಇದನ್ನು ಹೇಳಿದ್ದೀರಾ ಅಂತ. ನನಗೊಬ್ಬರು ಸಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಈ ಒಂದು ವಿಷಯನ ಹಂಚ್ಕೊಂಡಿದ್ದೀನಿ. ಸೊ ಈಗ ನಾನಿಲ್ಲಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ಸ್ಯಾರಿ ಮ್ಯಾಚಿಂಗ್ ಥ್ರೆಡ್ನ ತೊಗೋಬೇಕಾಗುತ್ತೆ ನಾವು. ಒಂದು ಸೈಡು ಐದು ಎಳೆ ಥ್ರೆಡ್ ಬರಬೇಕು, ಆ ರೀತಿ ಹಾಕ್ಕೊಂಡಿದ್ದೀನಿ. ಎರಡು ಡಬಲ್ ಆದಾಗ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ಕಾಟನ್ ಥ್ರೆಡ್ನ ತಗೋಬೇಕಾಗುತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಲಾಕ್ನ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ರೀತಿ ಥ್ರೆಡ್ನ ತಂದು ಫಸ್ಟು ಒಂದು ಲಾಕ್ನ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಇಲ್ಲಿ ನಾನು ನೋಡಿ ಈ ರೀತಿ ತ್ರೀ ಎಮ್ ಎಮ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಬೀಡನ್ನ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಅದನ್ನು ಕೂಡ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು ನಾವು ಹಾಕ್ಕೊಂಡಿರೋ ಲಾಕ್. ಈಗ ನೆಕ್ಸ್ಟ್ ಇನ್ನೊಂದು ಬೀಡನ್ನ ಹಾಕೋತೀನಿ. ಸೇಮ್ ಅದೇ ಥರನೇ, ತುಂಬ ಗ್ಯಾಪ್ ಕೊಡಬಾರ್ದು, ಪಕ್ಕದಲ್ಲೇ ನೋಡಿ, ಜಸ್ಟ್ ಹಿಂಗೆ ಸ್ವಲ್ಪ ದೂರದಲ್ಲೇ ಈ ರೀತಿ ಲಾಕ್ ಮಾಡ್ಕೋಬೇಕು. ಫಸ್ಟ್ ಈ ರೀತಿ ಎಳ್ಕೊಂಡು ಆಮೇಲೆ ಈ ರೌಂಡ್ ಒಳಗಡೆಯಿಂದ ಥ್ರೆಡ್ ಸಾರಿ ನೀಡಲ್ನ ಆಚೆ ತರಬೇಕು. ಆಗ ನಮಗೆ ಈ ಲಾಕ್ ಅನ್ನೋದು ನೋಡಿ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈಗ ಇನ್ನೊಂದು ಬೀಡ್ ಹಾಕೋತೀನಿ. ಸೇಮ್ ಇದನ್ನು ಕೂಡ ಹಾಗೇ ಲಾಕ್ ಮಾಡ್ಕೋತೀನಿ. ನಾನು ಆಗಲೇ ಹೇಳೋಗೆ ತುಂಬ ಗ್ಯಾಪ್ ಬಿಡೋದಕ್ಕೆ ಹೋಗಬಾರ್ದು.
ನೋಡಿ, ಈ ರೀತಿ ಬರಬೇಕು ನಮಗೆ, ಮೂರು ಬೀಡ್ ಬರಬೇಕು. ಸೊ ಈಗ ಈ ಬೀಡ್ ಒಳಗಡೆಯಿಂದ ಥ್ರೆಡ್ನ ಹಾಕಿ ಥ್ರೆಡ್ನ ತಗೋಬೇಕು. ಈ ರೀತಿ ತಗೊಂಡು ನಾವೇನು ಕುಚ್ಚನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಈ ಕುಚ್ಚನ್ನು ನೋಡಿ ಈ ರೀತಿ ಕುಚ್ಚು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ, ಈ ಗೋಲ್ಡ್ ಥ್ರೆಡ್ನ ನಾವೇನು ಹಿಂದೆಗಡೆ ಬಿಟ್ಟಿರ್ತೀವಲ್ಲ, ಸೊ ಅದನ್ನು ಈ ರೀತಿ ಹಾಕ್ಕೋಬೇಕು. ಸೊ ನಾವು ಕುಚ್ಚನ್ನು ಎಳೆದಾಗ ನೋಡಿ ನಮಗೆ ಅದು ರೈಟ್ ಸೈಡಿಗೆ ಬರುತ್ತೆ, ಈ ಥರ ಬರುತ್ತೆ. ಅವಾಗ ನಮಗೆ ಇದನ್ನು ನಾವು ರಾಂಗ್ ಸೈಡಿಂದ ಹಾಕ್ಕೋಬೇಕಾಗುತ್ತೆ ಕುಚ್ಚು. ಸೊ ಈಗ ನೆಕ್ಸ್ಟ್ ಈ ಬೀಡಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಇಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಈ ರೀತಿ ಎಳ್ಕೊಳ್ಳಿ, ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ನೀಡಲ್ ಹಾಕಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಈ ಥರ ಲಾಕ್ನ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಬಿಟ್ಟು ಮತ್ತೆ ಈ ಬೀಡ್ ಒಳಗಡೆಯಿಂದ ಈ ಥ್ರೆಡ್ನ ತೊಗೊಂಬರೋಣ. ಈ ರೀತಿ ಥ್ರೆಡ್ ತಂದು ಇಲ್ಲಿಗೆ ಕಟ್ ಮಾಡ್ಕೊಂಬಿಡೋಣ. ನೋಡಿ, ನಮಗೆ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ನಿಮಗೆ ಕುಚ್ಚು ಲೆಂತ್ ಬೇಕಾದರೆ ನೋಡಿಕೊಂಡು, ಉದ್ದ ಬೇಕು ಅಂದರೆ ಉದ್ದ ಬೇಕು ಅಂದರೆ ಹೀಗೆ ಉದ್ದನೇ ಬಿಟ್ಕೊಳ್ಳಿ, ತುಂಡ ಬೇಕು ಅಂದರೆ ಬೇಕಿದ್ದರೆ ಇದರಲ್ಲಿ ಕಟ್ ಮಾಡ್ಕೋಬೋದು. ಕುಚ್ಚಿಂದ ಕುಚ್ಚಿಗೆ ಒಂದು ಇಂಚು ಜಾಗನ ಬಿಟ್ಕೊಂಡು ಮತ್ತು ನಾನು ಇನ್ನೂ ಒಂದು ಕುಚ್ಚನ್ನ ಹಾಕಿ ತೋರಿಸ್ತೀನಿ ನೋಡಿ. ಫಸ್ಟ್ ನಾವು ಈ ಥರ ಥ್ರೆಡ್ನ ತಗೊಂಡು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಲಾಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ಅದಾದಮೇಲೆ ಒಂದು ಬೀಡ್ ಹಾಕ್ಕೋತೀನಿ. ಬೀಡ್ ಹಾಕ್ಕೊಂಡು ನೋಡಿ ಈ ರೀತಿ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕು. ತುಂಬ ಅಲ್ಲಿ ನಮಗೆ ಬೀಡ್ ಹಾಕ್ಕೊಂಡಿದ್ದೀವಿ ಅಂತ ಗ್ಯಾಪ್ ಬಿಡೋದಕ್ಕೆ ಹೋಗಬಾರ್ದು. ಜಸ್ಟ್ ನೋಡಿ ಈ ರೀತಿ ಒಂದು ಬೀಡ್ ಹಾಕ್ಕೊಂಡೆ, ಮತ್ತು ಇನ್ನೊಂದು ಇನ್ನೊಂದು ಬೀಡ್ ಹಾಕ್ಕೋತೀನಿ. ಸೇಮ್ ಅದೇ ಥರ ಇದಕ್ಕೂ ಕೂಡ ಒಂದು ಲಾಕ್ ಮಾಡ್ಕೋತೀನಿ. ಕೊನೆಯವರೆಗೂ ಹಿಂಗೆ ಎಳ್ಕೊಂಡು ಅದಾದಮೇಲೆ ಇಲ್ಲಿ ಏನು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ಲ ಅದರೊಳಗಡೆಯಿಂದ ನೀಡಲ್ಲಿ ಹಾಕಿ ಈ ರೀತಿ ಹಾಕ್ಕೊಂಡಾಗ ನಮಗೆ ಒಂದು ಲಾಕ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಮತ್ತೆ ಇಲ್ಲಿ ಇನ್ನೊಂದು ಬೀಡ್ ಹಾಕ್ಕೋತೀನಿ, ಮತ್ತು ಸೇಮ್ ಇದನ್ನು ಕೂಡ ಹೀಗೇ ಲಾಕ್ ಮಾಡ್ಕೋತೀನಿ.
ನಮಗೆ ಮೂರು ಬೀಡ್ ಅನ್ನೋದು ನೋಡಿ ಈ ರೀತಿ ಪಕ್ಕ ಪಕ್ಕದಲ್ಲೇ ಮೂರು ಬೀಡ್ ಬರುತ್ತೆ. ಸೊ ಈಗ ಈ ಫಸ್ಟ್ ಬೀಡಿಂದ ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಈ ರೀತಿ ಆಚೆ ತಗೊಂಡು ಸೊ ಇದನ್ನು ಈ ರೀತಿ ಉಲ್ಟಾ ಸೈಡಿಂದ ಹಾಕ್ಕೊಳ್ಳೋಣ. ಈ ಥರ ಹಾಕ್ಕೊಂಡಾಗ ನಮಗೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಅದು ನಮಗೆ ಸೀದಾ ಸೈಡ್ಗೆ ನೋಡಿ ಈ ರೀತಿ ಟರ್ನ್ ಆಗುತ್ತೆ. ಈಗ ನೆಕ್ಸ್ಟ್ ಇಲ್ಲಿ ಮಧ್ಯದ ಬೀಡ್ ಹಾಗೆ ಬಿಡಬೇಕು. ನೆಕ್ಸ್ಟ್ ಬೀಡ್ಗೆ ಈ ರೀತಿ ನೀಡಲ್ಲಿ ಹಾಕ್ಕೋಬೇಕು. ನೀಡಲ್ಲಿ ಹಾಕಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡು ನೋಡಿ ನಮಗೆ ಕುಚ್ಚು ಈ ರೀತಿ ಬಂದಿರುತ್ತೆ. ಸೊ ಈಗ ಇದನ್ನು ಮತ್ತೆ ನಾವು ಲಾಕ್ ಮಾಡ್ಕೋಬೇಕು. ಮೇಲೆಗಡೆಯಿಂದನಾದರೂ ತೊಗೋಬೋದು ಥ್ರೆಡ್ಡು, ಇಲ್ಲ ಕೆಳಗಡೆಯಿಂದನಾದರೂ ಥ್ರೆಡ್ ತೊಗೊಂಡು ನೋಡಿ ಈ ರೀತಿ ಒಂದು ಲಾಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ಬೇಕು ಅಂದರೆ ನಿಮಗೆ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳಿ. ನೀವು ಎಷ್ಟು ಲಾಕ್ ಮಾಡಿಕೊಂಡ್ರೂ ಅದಲ್ಲಿ ನಮಗೇನು ತುಂಬ ಕಾಣಿಸೋದು ಅದೆಲ್ಲ ಏನೂ ಆಗೋದಿಲ್ಲ. ಎರಡು ಸರಿ ಲಾಕ್ ಮಾಡ್ಕೊಂಡಿದ್ದಾಯ್ತಲ್ವಾ. ಇದನ್ನು ಇವಾಗ ಹಿಂದೆಗಡೆ ಇನ್ನೊಂದು ಸರಿ ಲಾಕ್ ಮಾಡಿಕೊಂಡು ನಿಮಗೆ ನಿಮ್ಮಿಷ್ಟ ಸ್ನೇಹಿತರೆ, ನೀವು ಯಾವ ರೀತಿ ಬೇಕಾದ್ರೂ ನೋಡಿ, ಅಥವಾ ಈ ರೀತಿ ಹಿಂದೆ ತಂದು ಇಲ್ಲೂ ಕೂಡ ನಾವು ಹಿಂದೆಗಡೆನೂ ಕೂಡ ಒಂದು ಸರಿ ಲಾಕ್ ಮಾಡ್ಕೋಬೋದು. ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಬರುತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ ಈ ಒಂದು ಡಿಸೈನು. ಸ್ನೇಹಿತರೆ, ಇಲ್ಲಿ ನಾನು ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ಇದೇ ಥರ ನಾವಿನ್ನು ಫುಲ್ ಸ್ಯಾರಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.